ನೀವು ಯಾಕೆ ದೇಶಿ ತಳಿ ಆಹಾರನ ತಿನ್ಬೇಕು ಅಂತಂದ್ರೆ ಅದು ನಿಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಇನ್ ಎನರ್ಜಿನ ಕ್ಯಾರಿ ಮಾಡುತ್ತೆ. ಇನ್ ಡಿಫಿಷಿಯನ್ಸಿ ಅಂದ್ರೆ ನಿಮ್ಮ ಇನ್ ಅಂದ್ರೆ ಫ್ಲೂಯಿಡ್. ನಿಮ್ಮ ಬಾಡಿನಲ್ಲಿ ಫ್ಲೂಯಿಡ್ಸ್ ಯಾವುದು? ರಸ, ರಕ್ತ, ಲಿಂಫು, ಕೊಬ್ಬು, ಮೂಳೆ ಎಲ್ಲವೂ ಇನ್ನೇ. ಅದರ ಸಾಂದ್ರತೆ, ಅದರದ್ದು ಕ್ವಾಲಿಟಿ, ಅದರ ಕ್ವಾಂಟಿಟಿ ಕಡಿಮೆ ಇದೆ. ಯಾಕೆ ಕಡಿಮೆ ಐತೆ ಅಂದ್ರೆ ನಿಮ್ಮ ಆ ದೇಹ ಫಾರ್ಮೇಶನ್ ಆಗಿರೋದೇ ಪೃಥ್ವಿಯಿಂದ. ಪೃಥ್ವಿ ಅಂದ್ರೆ ಆಹಾರದಿಂದ. ನೀವು ತಿನ್ನೋ ಆಹಾರದಲ್ಲಿ ನ್ಯೂಟ್ರಿಷನ್ಸ್ ಇಲ್ಲ. ಒಂದೇ ಮಾತಲ್ಲಿ ಹೇಳೋದಾದ್ರೆ ನೀವು ತಿನ್ನೋ ಆಹಾರದಲ್ಲಿ ನ್ಯೂಟ್ರಿಷನ್ಸ್ ಇಲ್ಲ. ನೀವು ತಿನ್ನೋ ಆಹಾರದಲ್ಲೇ ನ್ಯೂಟ್ರಿಷನ್ಸ್ ಇಲ್ಲ, ಇನ್ನೇನ್ ಫಾಸ್ಟಿಂಗ್ ಮಾಡ್ತೀರಾ ನೀವು? ಫಾಸ್ಟಿಂಗ್ ದೂರ ಆಯ್ತು. ನೀವು ತಿನ್ನೋ ಆಹಾರದಲ್ಲೇನೆ ನಿಮ್ಗೆ ನ್ಯೂಟ್ರಿಷನ್ ಸಿಗ್ತಾ ಇಲ್ಲ. ಹಂಗಂತೇಳಿ ಸುಮಾರು ಕೋಟ್ಯಾಂತರ ವರ್ಷದಿಂದ ಭೂಮಿ ಮೇಲೆ ಎಲ್ಲಾ ಜೀವಿಗಳು, ಡೈನೋಸರ್ಸ್ ಅವು ಇವು ಹುಟ್ಟಿ ಬದುಕಿದಾವೆ, ಸತ್ತಿದಾವೆ. ಮನುಷ್ಯ ಯಾಕೆ ಸಸ್ಟೈನ್ ಆಗ್ತಾ ಇಲ್ಲ, ಇಷ್ಟು ಬುದ್ಧಿವಂತ ಜೀವಿ? ಯಾಕೆ ಅಂತಂದ್ರೆ ನಾವೊಂದು ಮಿಸ್ಟೇಕ್ ಮಾಡಿದ್ವಿ ಒಂದು ಐವತ್ತು ಅರವತ್ತು ವರ್ಷದ ಕೆಳಗಡೆ. ಫುಡ್ಡನ್ನೇ ಚೇಂಜ್ ಮಾಡ್ಬಿಟ್ಟಿವಿ. ಮೆಂಡಲಿನ್ ಅಂತ ಒಂದು ಹೆಸರು ಕೇಳಿರ್ಬೋದು ನೀವು, is the father of genetics ಅಂತ ಕರಿತೀವಿ ನಾವು. ಓಪನ್ ಪಾಲಿನೇಷನ್ ಆಗಿರ್ತೈತೆ ನಾರ್ಮಲಿ ಒಂದು ಹೈಬ್ರಿಡ್ ಯಾವುದೇ ಒಂದು ತಳಿ ಬರ್ಬೇಕಂದ್ರೆ, ಅಂದ್ರೆ ಎರಡು ಪ ಎರಡು ಬೇರೆ ಬೇರೆ ಹೂವನ್ನ ಕಲ್ಸ್ಬಿಟ್ಟು ಒಂದು ಹೊಸ ಪರಾಗ ಹುಟ್ಟಾಕೋದು. ಬಟ್ ಯಾವಾಗ ಈ ಜೆನೆಟಿಕ್ಸ್ ಬಂತು ಅಂದ್ರೆ ಕ್ಲೋಸ್ಡ್ ಪಾಲಿನೇಷನ್, ನಾವೇ ಬೇಕಾಗಿರೋದನ್ನ ಹಾಕೋದು ತೆಗೆಯೋದು, ಜೀನ್ಸ್ನ ಚೇಂಜ್ ಮಾಡ್ತಾ ಹೋಗ್ತೀವಿ. ಅದರಿಂದ ಆ ಆಹಾರಕ್ಕೆ ಆ ಒಂದು ನಾನು ಹೇಳ್ದಲ್ಲ ನೂರ ಎಂಟು ಮಿನರಲ್ಸ್ ಅನ್ನ, ಎಲಿಮೆಂಟ್ಸ್ ಅನ್ನ ಭೂಮಿಯಿಂದ ನಿಮ್ ಬಾಡಿಗೆ ತರಬೇಕು. ಯಾರೋ ಒಬ್ರು ತಂದು ಕೊಡ್ಬೇಕು. ನಿಮ್ಮ ಹಾರ್ಟು, ಕಿಡ್ನಿ, ಲಿವರ್ ಅದು ಇದು ಎಲ್ಲ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ನೂರ ಎಂಟು ಮಿನರಲ್ಸ್ ನಿಮ್ ದೇಹ ಸೇರ್ಬೇಕು. ಬೇರೆ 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 ಬೇರೆ. ಇವಾಗ ಕಬ್ಬಿಣ ಇಷ್ಟು ಬೇಕಾಗ್ಬೋದು, ಗೋಲ್ಡ್ ಇಷ್ಟು ಬೇಕಾಗ್ಬೋದು, ಇನ್ನೊಂದು ಇಷ್ಟು ಬೇಕಾಗ್ಬೋದು, ಮೈಕ್ರಾನ್ ಲೆವೆಲ್ ಅಲ್ಲಿ ಅದನ್ನ ತರೋರು ಯಾರು? ಹ್ಮ್ ಭೂಮಿನಲ್ಲಿ ನ್ಯೂಟ್ರಿಷನ್ಸ್ ಇದೆ, ಎಲ್ಲಾ ಎಲಿಮೆಂಟ್ಸ್ ಇದೆ. ಅದನ್ನ ತಂದು ನಿನ್ ದೇಹಕ್ಕೆ ಸೇರ್ಸಿದ್ರೆ ನಿನ್ ನಿನ್ ಸೂಪರ್ ಮ್ಯಾನ್ ನೀನು. ಹಂಗಂತ ಮಣ್ಣು ತಿನ್ನಕ್ಕಾಗಲ್ಲ. ಅದು ಎರಡೇ ರೂಪದಲ್ಲಿ ಬರುತ್ತೆ ನಿಮ್ಗೆ, ಒಂದು ಸಸ್ಯ ಆಹಾರ, ಒಂದು ಪ್ರಾಣಿ ಆಹಾರ ಅಲ್ವಾ? ಆ ಪ್ರಾಣಿಗೂ ಮತ್ತೆ ಸಸ್ಯನೇ ಆಹಾರ, ಹೌದಲ್ಲ? ಸೊ ಫೈನಲ್ ಆಗಿ ಸಸ್ಯದಿಂದ ಅದು ಆ ಮಿನರಲ್ಸ್ ಅಬ್ಸರ್ವ್ ಆಗ್ಬೇಕು.
ಅದು ಅಬ್ಸರ್ವ್ ಆಗ್ಬೇಕಂದ್ರೆ ಆ ಒಂದು ಸಸ್ಯ, ಆ ಒಂದು ಗಿಡ ದೇಶಿ ತಳಿ ಆಗಿರ್ಬೇಕು. ಇಷ್ಟೇ, ವೆರಿ ಸಿಂಪಲ್ ಕಾಮನ್ ಸೆನ್ಸ್. ಅದ್ರಲ್ಲಿ ಮಿನರಲ್ಸ್ ಬಂತಂತ ಹೆಂಗ್ ಹೇಳ್ತೀರಿ ಸರ್? ನೀವೇನಾದ್ರು ಒಳಗೋಗಿ ನೋಡಿದ್ರ ಅಂದ್ರೆ, ಓಕೆ, ಸೈಂಟಿಫಿಕಲಿ ಟೆಸ್ಟ್ ಮಾಡ್ಸ್ರಿಗ್ನೆ ಡಾಕ್ಟರ್ಸ್ ಹೇಳ್ತಾರೆ. ಏನ್ ಹೇಳ್ತಾರೆ ಗೊತ್ತಾ? ಒಂದು ಹೈಬ್ರಿಡ್, ಇವಾಗೆಲ್ಲ ಆರೆಂಜ್ ಬರ್ತಾ ಇದೆ ಅಲ್ಲ ಡಿಸೆಂಬರ್ ಅಲ್ಲಿ, ಸುಮಾರು ಜನ ತಿಂದಿರ್ತೀರ. ಡಾಕ್ಟರ್ಸ್ ಹೇಳ್ತಾರೆ, ಸೈಂಟಿಸ್ಟ್, ದೇಶಿ ತಳಿ ಹತ್ತು, ದೇಶಿ ತಳಿ ಒಂದು ಆರೆಂಜ್ ತಿನ್ನೋದೊಂದೇ, ಹೈಬ್ರಿಡ್ ಹತ್ತು ಆರೆಂಜ್ ತಿನ್ನೋದೊಂದೇ. ಈ ಹತ್ತು ಆರೆಂಜ್ ಅಲ್ಲಿ ಏನ್ ನ್ಯೂಟ್ರಿಷನ್ ಸಿಗುತ್ತೆ ನಿಮ್ಗೆ? ಆ ಸಿಟ್ರಸ್ ಫ್ರೂಟ್ ಅಲ್ಲಿ ಏನ್ ವಿಟಮಿನ್ ಸಿ ಇರ್ಬೋದು, ಇನ್ನೊಂದು ಏನೋ ಇರ್ಬೋದು, ಅದು ಹತ್ತು ತಿನ್ನೋದೊಂದೇ, ದೇಶಿ ತಳಿ ಒಂದ್ ಒಂದು ತಿನ್ನೋದೊಂದೇ. ನಾನ್ ಹೇಳೋದಲ್ಲ, ಫುಡ್ ಸೈಂಟಿಸ್ಟ್ ಹೇಳೋದು. ನಾನು ದೇ ಒಂದು ಆ ಪ್ರಾಚೀನ ವೈದ್ಯ ಪದ್ಧತಿ ಭಾಷೆಯಲ್ಲಿ ಹೇಳ್ತೀನಿ. ನಿನ್ನೆ ಒಂದು ಇಮೇಜ್ ತೋರಿಸ್ದೆ ನಾನು. ಎಲ್ಲಾ ಆರ್ಗನ್ಸ್ಗೂ ತನ್ನದೇ ಆದ ಒಂದು ಟೇಸ್ಟ್ ಇರುತ್ತೆ. ಒಂದೊಂದು ಟೇಸ್ಟ್ ಕೊಟ್ರೆ ಒಂದೊಂದು ಆರ್ಗನ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಫಸ್ಟ್ ಲಿವರ್ ಕೆಲಸ ಮಾಡ್ಬೇಕಂದ್ರೆ ಹುಳಿ ಟೇಸ್ಟ್ ಕೊಡ್ತೀವಿ ನಾವು. ಸ್ಟಮಕ್ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಸ್ವೀಟ್ ಕೊಡ್ತೀವಿ. ಲಂಗ್ಸ್ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಘಾಟ್ ಕೊಡ್ತೀವಿ. ಆ ಟೇಸ್ಟ್ ನ ಆ ಫುಡ್ಡಿಗೆ ತರೋರು ಯಾರು? ಆ ಮಿನರಲ್ಸ್. ಮಾರ್ಕೆಟ್ ಅಲ್ಲಿ ಒಂದು ನಾಟಿ ತಳಿ ಆರೆಂಜ್ ಸಿಗುತ್ತೆ, ತಗೊಳ್ಳಿ, ಇಷ್ಟಿಷ್ಟೇ ದಪ್ಪ ಇರುತ್ತೆ ಅದು, ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಕೆಜಿ. ಹೈಬ್ರಿಡ್ ಆದ್ರೆ ನೂರು ರೂಪಾಯಿ ಮೂರು ಕೆಜಿ. ನೋಡಿರ್ತೀರಲ್ವಾ ಮಾರ್ಕೆಟ್ ಅಲ್ಲಿ. ಅಂದ್ರೆ ಇದು ಮೂವತ್ತು ರೂಪಾಯಿ ಕೆಜಿ, ಅದು ಮುನ್ನೂರು ರೂಪಾಯಿ ಕೆಜಿ. ಯಾಕೆ ಅಷ್ಟು ಟೆನ್ ಟೈಮ್ಸ್ ಜಾಸ್ತಿ ಇದೆ ಕಾಸ್ಟ್ ಅಂತಂದ್ರೆ, ಆ ಟೆನ್ ಟೈಮ್ಸ್ ಮೋರ್ ವ್ಯಾಲ್ಯೂ ಇದೆ, ನ್ಯೂಟ್ರಿಷನಲ್ ವ್ಯಾಲ್ಯೂ ಇದೆ ಅದಕ್ಕೆ. ನಾರ್ಮಲ್ ಮೊಟ್ಟೆ ಐದು ರೂಪಾಯಿ, ನಾಟಿ ಮೊಟ್ಟೆ ಹದಿನೈದು ರೂಪಾಯಿ ಮೇಲೆ, ಹದಿನೈದು ಹದಿನೆಂಟು ರೂಪಾಯಿ. ಯಾಕೆ ಅಂತಂದ್ರೆ ನಾರ್ಮಲ್ ಮೊಟ್ಟೆನ ಐದು ತಿನ್ನೋದೊಂದೇ, ಅದನ್ನ ಒಂದು ತಿನ್ನೋದೊಂದೇ, ಅಷ್ಟು ನ್ಯೂಟ್ರಿಷನ್ ಎನರ್ಜಿ ಕ್ಯಾರಿ ಮಾಡುತ್ತೆ. ಸೊ ಇದನ್ನ ನಾನ್ ಯಾಕೆ ಈ ಕ್ಲಾಸಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಹತ್ತು ಜನ ಪೇಷಂಟ್ನ ಯಾರಿಗಾದ್ರೂ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಿ ಅಂದ್ರೆ ಇವತ್ತಿನ ಕಂಡೀಷನ್ ಅಲ್ಲಿ ಹತ್ತರಲ್ಲಿ ಎಂಟು ಜನಕ್ಕೆ ಕಾಯಿಲೆ ಏನಿರುತ್ತೆ ಅಂದ್ರೆ ಇನ್ಡಿಫಿಷಿಯನ್ಸಿ ಇರುತ್ತೆ. ಇನ್ನಂದ್ರೇನು? ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಇರುತ್ತೆ. ಫಾರ್ ಎಕ್ಸಾಂಪಲ್ ಸ್ಟಮಕ್ ಇನ್ಡಿಫಿಷಿಯನ್ಸಿ ಆದ್ರೆ, ಸ್ಟಮಕ್ ಎಲ್ಲೇ ಇನ್ ಇನ್ ಅಂದ್ರೆ ಫ್ಲೂಯಿಡ್ ಅಲ್ವಾ, ಎಲ್ಲೇ ಇನ್ ಕಮ್ಮಿ ಆದ್ರೆ ಅಲ್ಲಿ ಹೀಟ್ ಆಗುತ್ತೆ. ಆ ದ್ರವ ಕಡಿಮೆ ಆದಾಗ ಹೀಟ್ ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ಸ್ಟಮಕ್ ಅಲ್ಲಿ ಇನ್ ಕಮ್ಮಿ ಆದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ.
ಲಿವರ್ ಅಲ್ಲಿ ಯಿನ್ ಕಮ್ಮಿ ಆದ್ರೆ ಹೆಡೇಕ್ ಬರುತ್ತೆ. ಕಿಡ್ನಿನಲ್ಲಿ ಯಿನ್ ಕಮ್ಮಿ ಆದ್ರೆ ಕಿಡ್ನಿ ಸ್ಟೋನ್ ಆಗುತ್ತೆ, ಯೂರಿನ್ ಬರ್ನಿಂಗ್ ಆಗುತ್ತೆ. ಲಂಗ್ಸ್ ಅಲ್ಲಿ ಯಿನ್ ಕಮ್ಮಿ ಆದ್ರೆ ಕಾಫ್ ಆಗುತ್ತೆ, ಬ್ರೆತ್ಲೆಸ್ನೆಸ್ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ. ಸೊ ನೀವು ಹತ್ತು ಪೇಷಂಟ್ ಅಲ್ಲಿ ಎಂಟು ಪೇಷಂಟ್ ಯಾರಿಗೆ ಟ್ರೀಟ್ಮೆಂಟ್ ಕೊಡ್ತೀರೋ ಅವ್ರಿಗೆ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಅವ್ರಿಗೆ ಯಿನ್ ಡಿಫಿಷಿಯನ್ಸಿ ಇರುತ್ತೆ. ಯಾಂಗ್ ಡಿಫಿಷಿಯನ್ಸಿ ಇರ್ಬೋದು, ಬಟ್ ಆ ಯಾಂಗ್ ಡಿಫಿಷಿಯನ್ಸಿ ಯಾಕೆ ಬಂದಿರುತ್ತೆ ಅಂದ್ರೆ ಯಿನ್ ಡಿಫಿಷಿಯನ್ಸಿ ಇಂದ ಬಂದಿರುತ್ತೆ.